Hi friends, welcome back to sumavinay's kitchen. ಇವತ್ತು ನಿಮಗೆ 10 ನಿಮಿಷದಲ್ಲಿ ಹುರುಳಿ ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ, ನೋಡೋಣ ಬನ್ನಿ. ಪ್ಯಾನಲ್ಲಿ 3 ಸ್ಪೂನ್ ಹುರುಳಿ ಹಾಕಿ ಕೆಂಬಣ್ಣ ಬರೋವರೆಗೂ ಹುರ್ಕೊಳ್ಳಿ. ನೋಡಿ, ಇವಾಗ ಹುರುಳಿ ಕಲರ್ ಚೇಂಜ್ ಆಗಿದೆ ಮತ್ತು ಚಟಪಟ ಸೌಂಡು ಬರ್ತಾ ಇದೆ. ಇವಾಗ ಇದಾಗಿದೆ ಅಂತ ಹುರುಳಿ ಹುರ್ಕೊಂಡಿದ್ದಾಗಿದೆ. ಇವಾಗ ಪ್ಯಾನ್ಗೆ 1 ಸ್ಪೂನ್ ಅಥವಾ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಆಯಿಲ್ ಹಾಕಿದ್ಮೇಲೆ ಈರುಳ್ಳಿ ಒಂದು ದಪ್ಪ ದಪ್ಪ ಕಟ್ ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಕೂಡ ಈಗ ಫ್ರೈ ಆಗಿದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆನಿಯನ್ನು ಮತ್ತು ಹುರುಳಿ ಹುರ್ಕೊಂಡಿದ್ದೀವಿ. ಹುರುಳಿ ಡ್ರೈ ರೋಸ್ಟು ಹುರ್ಕೊಂಡಿರೋ ಹುರುಳಿ, ಕಾಯಿ ತುರಿ, ಹುಣಸೆ ರಸ, ನಿಮಗೆ ಎಷ್ಟು ಬೇಕೋ ಅಷ್ಟು ಹುಳಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅರಿಶಿನ, ಜೀರಿಗೆ 1 ಸ್ಪೂನ್, ಸ್ವಲ್ಪ ಬೆಲ್ಲ, ಸಾಂಬಾರು ಪುಡಿ ನಿಮ್ಮ ಮನೆ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ. ಹುರಿದಿರೋ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನೆಲ್ಲ ನುಣ್ಣಗೆ ರುಬ್ಕೊಂಡು ಬರೋಣ. ಒಗ್ಗರಣೆಗೆ 1-2 ಸ್ಪೂನ್ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಹಾಕಿದ್ರೆ ಅಡುಗೆ ಗಮ್ಗುಟ್ಟುತ್ತೆ, ಅದಕ್ಕೆ ನಾನು ಒಗ್ಗರಣೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತೀನಿ. ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಚಿಟ್ಕೊಡ್ತಿದೆ. ಸ್ವಲ್ಪ ಜೀರಿಗೆ, ಸ್ವಲ್ಪ ಇಂಗು ಸ್ವಲ್ಪ ಹಾಕಿ, ಕರಿಬೇವು, ಗ್ರೈಂಡೆಡ್ ಐಟಮು, ಸಾರಿಗೆ ತಕ್ಕಷ್ಟು ನೀರು, ಕೊತ್ತಂಬರಿ. ಇವಾಗ ಇದನ್ನು ಚೆನ್ನಾಗಿ ಕುದಿಸೋಣ. 10 ನಿಮಿಷದಲ್ಲಿ ನೀವು ಅಂದ್ಕೊಂಡಿದ ತಕ್ಷಣ ಸಾರು ದಿಢೀರಂತ ರೆಡಿ ಆಗಿಬಿಡುತ್ತೆ. ತಿನ್ನೋಕ್ಕಂದರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ.
ಒಮ್ಮೆ ನೀವು ಮಾಡಿ ನೋಡಿ, ಫ್ಲೇವರ್ ಘಮ ಘಮ ಅಂತ ಇದ್ದರೆ ಈಗಲೇ ಊಟ ಮಾಡಬೇಕು ಅಂತಲೇ ಅನಿಸುತ್ತೆ. ಸಾರು 10 ಮಿನಿಟ್ಸಲ್ಲಿ ರೆಡಿ. ನೋಡಿ, ಇವಾಗ ಇದು ಕುದೀತಾ ಇದೆ. ಸೆಂಟ್ರಲ್ ಸಾರು ಕುದೀತಾ ಇದೆ ಅಂದರೆ ಉಪ್ಪು, ಹುಳಿ, ಬೆಲ್ಲ ಎಲ್ಲ ಕರೆಕ್ಟಾಗಿದೆ ಅಂತ. ಇವಾಗ ಇದನ್ನು ಆಫ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ಸಾರು ರೆಡಿ ಇದೆ ಫ್ರೆಂಡ್ಸ್. ಇವಾಗ ಬಿಸಿ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching.